ಅಂಕಲ್ ನಮಸ್ಕಾರ ಅಂಕಲ್, ನಾವು ಇವತ್ತು ಬಂದೀವಿ ಬೀಚಿಗೆ. ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣ್ತಾ ಇರುವುದು.
ನಮಸ್ಕಾರಪ್ಪ, ಯಾವ ಊರು, ಏನು ಸಮಾಚಾರ? ಈ ಕಡೆ ಬಂದ್ಬಿಟ್ಟಿಯಾ ಈ ಬೀಚ್ ನೋಡಕ?
ನಮ್ದು ಬಂದ್ಬಿಟ್ಟು ಬಳ್ಳಾರಿ ಜಿಲ್ಲೆ ಅಂಕಲ್. ಈ ಕಡೆ ನೋಡೋಣ ಅಂತ ಬಂದಿದ್ದೆ. ಎಷ್ಟು ಚಂದ ಉಂಟು ಅಂದ್ರೆ ಅಷ್ಟು ಚಂದ ಉಂಟು.
ಓ ಹೌದೇನಪ್ಪ, ನೀವು ಬಳ್ಳಾರಿ ಜಿಲ್ಲೆಯವರಾ? ನಮ್ದಲ್ಲೇ ಪಕ್ಕದಲ್ಲೇ ಹೊಸಪೇಟೆ. ಓ ಸರಿ ಸರಿ.
ಓ ಹೌದೇನ ಅಂಕಲ್, ಇಲ್ಲಿಂದ ಬರೀ 60 ಕಿಲೋಮೀಟರ್ ಅಂಕಲ್ ನಮ್ಮೂರಿಗೆ. ಹೊಸಪೇಟೆ ನಿಮ್ಮ ಪಕ್ಕದಲ್ಲಿ ಇರೋದಾ? ಸರಿ ಅಂಕಲ್, ಹಾಗಾದ್ರೆ ಚೆನ್ನಾಗಿದೆ, ನೋಡ್ಕೊಂಡು ಹೋಗ್ತೀನಿ. ಸರಿ ಅಂಕಲ್, ಬಾಯ್ ಅಂಕಲ್, ಬರ್ತೀನಿ ಅಂಕಲ್.
ಓ, ನೀವು ಇಲ್ಲೇ ಬಳ್ಳಾರಿಯವರಾ? ಸರಿಯಪ್ಪ, ಹಾಗಾದರೆ ಬಳ್ಳಾರಿಯಲ್ಲಿ ಎಷ್ಟು ಚಂದ, ಎಷ್ಟು ಚೆನ್ನಾಗಿದೆ, ಬಿಸಿಲು ಭಾರಿ ಇರುತ್ತೆ. ಆ ಕಡೆ ನಮ್ಮ ಹೊಸಪೇಟೆ ಬಂದ್ಬಿಟ್ಟು ಫುಲ್ಲು ತಂಪಿರುತ್ತೆ. ಆ ಕಡೆ ಹೋದಾಗ ನೀವು ಹಂಗೆ ನೋಡ್ಕೊಂಬ. ಓ ಹೌದೇನಪ್ಪ, ಇಲ್ಲೇ ಪಕ್ಕದಲ್ಲೇ ಬಳ್ಳಾರಿಯವ್ರನ್ನ ಕೇಳ್ದಂತ ಹೇಳಪ್ಪ. ಹಂಗೆ ಬಳ್ಳಾರಿ ಹೊಸಪೇಟೆಗೆ ಹೋದಾಗೂ ನನ್ನ ಕೇಳ್ದಂತ ಹೇಳಪ್ಪ. ಸರಿಯಪ್ಪ, ಹುಷಾರಾಗಿ ಹೋಗ್ಬಿಟ್ಟು ಪಾಪ.
ಸರಿ ಅಂಕಲ್, ಕೇಳಿದೆ ಅಂತ ಹೇಳ್ತೀನಿ ಅಂಕಲ್. ಸರಿ ಅಂಕಲ್, ಮತ್ತೆ ಸಿಗೋಣ uncle. Bye bye uncle, bye bye uncle.